Hi all, welcome back to my YouTube channel. ನಾನಿವತ್ತು ನಾಳೆ ಹಬ್ಬ ಆಗಿರೋದ್ರಿಂದ ಈವ್ನಿಂಗಿಂದಾನೇ ಸೊ ಹಬ್ಬಕ್ಕೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರ ಈವ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ನಾವೆಲ್ಲ ಹೋಗ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಲ್ವಾ? ಸೊ ನಾವು ಬಂದು ನಮ್ಮ ಹೊಲದ ಹತ್ರ ಹೋಗ್ತಾ ಇದೀವಿ. ಯಾಕೆ ಅಂದ್ರೆ ನಾಳೆ ಹಬ್ಬ ಆಗಿರೋದ್ರಿಂದ ಮಾವಿನ ಸೊಪ್ಪು ಮಾ ಮತ್ತೆ ಬೇವಿನ ಸೊಪ್ಪು ತುಂಬಾನೇ ವಿಶೇಷ ಅಲ್ವಾ ಹಬ್ಬಕ್ಕೂ. ಹಂಗಾಗಿ ನಾವು ಇದನ್ನ ಕಿತ್ಕೊಂಡ್ ಬರಕಂತ ಹೋಗ್ತಾ ಇದೀವಿ. ಇದು ನೋಡಿ ನಮ್ ಚಿಕ್ಕಪ್ಪ ಅವ್ರ ತೋಟ. ಯುಗಾದಿ ಹಬ್ಬ ಅಂದ್ರೇನೆ ಚಿಗುರು ಬರೋ ಅಂತ ಕಾಲ ಅಂತ ಹೇಳ್ತಾರೆ ಹಳ್ಳಿ ಕಡೆ. ಸೊ ಆಲ್ರೆಡಿ ಮಾವಿನಕಾಯಿ ಎಲ್ಲ ಬಿಟ್ಟಿತ್ತು. ನಾವಿಲ್ಲಿ ಚೆನ್ನಾಗಿರುವಂತ ಮಾವಿನ ಎಲೆಗಳನ್ನ ಮಾತ್ರ ಕಿತ್ಕೊಂಡ್ವಿ. ಜೊತೆಗೆ ಬೇವಿನ ಸೊಪ್ಪು ಕೂಡ ಬೇಕಿತ್ತು, ಬಟ್ ಬೇವಿನ ಸೊಪ್ಪು ಇಲ್ಲಿ ಇರ್ಲಿಲ್ಲ. ಸೊ ಅದು ಬಂದು ಪಕ್ಕದಲ್ಲಿ ಪಕ್ಕದ ಹೊಲದಲ್ಲಿ ಇದ್ದಿದ್ದು, ಅಲ್ಲಿ ಕಿತ್ಕೊಂಡ್ ಬರೋಣ ಅಂತ ಫಸ್ಟ್ ಮಾವಿನ ಎಲೆನ ಕಿತ್ಕೊಂಡು ಅಲ್ಲಿಂದ ಹಾಗೆ ಹೊರ್ಟ್ವಿ. ಸೊ ಇನ್ನೊಂದೇನಪ್ಪಾ ಅಂದ್ರೆ ಮಾವಿನ ಗಿಡದಲ್ಲಿ ಈ ಕರ್ಜಗಳು ಜಾಸ್ತಿ ಇರ್ತವೆ, ಅಂದ್ರೆ ಕೆಂಪಿರ್ವೆ ಅಂತೀವಲ್ವಾ ಅವು. ಸೊ ಕಚ್ಬಿಟ್ರೆ ಸಿಕ್ಕಾಪಟ್ಟೆ ಉರಿ ಉರಿ ಆಗುತ್ತೆ. ಹಂಗೂ ಒಂದ್ ಕಚ್ಚೆ ಬಿಡ್ತು ನನ್ಗೆ. ಸೊ ಈಗ ಇಲ್ಲಿಂದ ಮಾವಿನ ಎಲೆ ಕಿತ್ಕೊಂಡಾದ್ಮೇಲೆ ನಾವು ಬೇವಿನ ಸೊಪ್ಪು ಕಿತ್ಕೊಂಡ್ ಬರೋಣ ಅಂತ ಹೇಳಿ ಪಕ್ಕದಲ್ಲಿರುವಂತ ಹೊಲಕ್ಕೆ ಹೋಗ್ತಾ ಇದೀವಿ. ಮಾವಿನ ಸೊಪ್ಪೇನೋ ತುಂಬಾ ಈಸಿಯಾಗಿ ಸಿಕ್ಬಿಡ್ತು, ಬಟ್ ಬೇವಿನ ಸೊಪ್ಪನ್ನ ಹುಡ್ಕೊಂಡು ಹೋಗೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ಯಾಕೆಂದ್ರೆ ತುಂಬಾ ಬಿಸಿಲು ಬೇರೆ ಇದ್ದಿದ್ರಿಂದ ನಾವು ಹೋಗಿದ್ದೆ ಫೈವ್ ಓ ಕ್ಲಾಕ್ ಆಗಿತ್ತು ಸಂಜೆ, ಬಟ್ ಆದ್ರೂನು ಐದ್ ಗಂಟೆ ಆದ್ರೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇಲ್ಲಿ ಕಾಣಿಸ್ತಾ ಇರುವಂತದ್ದು ನಮ್ದು ಹೊಲ. ಸೊ ಫೈನಲಿ ಬೇವಿನ ಸೊಪ್ಪು ಸಿಕ್ತು, ಬಟ್ ಇದು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಯಾಕೆ ಅಂದ್ರೆ ಇದ್ರಲ್ಲಿ ಹೂ ಇರ್ಲಿಲ್ಲ, ಬರೀ ಸೊಪ್ಪು ಇದ್ದಿದ್ರಿಂದ ಇದು ಬೇಡ ಅಂತ ಹೇಳಿ ಸ್ವಲ್ಪ ಮುಂದೆ ಹೋಗಿ ಇನ್ನೊಂದ್ ಎರಡ್ ಮೂರ್ ಮರ ನೋಡಿದ್ವಿ. ಬಟ್ ಆ ಮರಗಳಲ್ಲೂ ಅಷ್ಟೇ ಬರೀ ಸೊಪ್ಪಷ್ಟೇ ಇದ್ದಿದ್ದು. ಸರಿ ಅಂತ ಹೇಳಿ ಒಂದ್ ಎರಡ್ ಕಡ್ಡಿ ಇರ್ಲಿ ಅಂತ ಹೇಳಿ ಕಿತ್ಕೊಂಡು ನೆಕ್ಸ್ಟ್ ಮುಂದಕ್ಕೆ ಹೋದ್ವಿ. ಫೈನಲಿ ಅಲ್ಲೂ ಸಿಗ್ಲಿಲ್ಲ. ಒಂದ್ ಮರ ಇತ್ತು, ಬಟ್ ಅದು ತುಂಬಾ ಮೇಲೆ ಇದ್ದಿದ್ರಿಂದ ಸಿಕ್ಲಿಲ್ಲ. ಸರಿ ಬಿಡು, ನಾಳೆ ನೋಡ್ಕೊಳ್ಳೋಣ, ಯಾರಾದ್ರೂ ಮನೆ ಮುಂದೆ ಕಿತ್ಕೊಂಡು ಹೋಗೋರಂತ ಹೋಗ್ತಾರಲ್ಲ ಅವ್ರ ಹತ್ರ ಈಸ್ಕೊಂಡ್ರೆ ಆಯ್ತು ಅಂತ ಹೇಳಿ ಮನೆಗೆ ಹೊರಟ್ವಿ. ದಿವೆ ಹೋಗ್ತಾ ಇಲ್ಲೊಂದ್ ಮರ ಇದೆ, ಆ ಮರ ಕೆಳಗಡೆ ಈ ಒಡ್ದೋಗಿರುವಂತ ಫೋಟೋಗಳು, ಹಳೆ ಫೋಟೋಗಳನ್ನೆಲ್ಲ ಇಟ್ಟಿದ್ರು. ಇದನ್ನ ನೋಡ್ ನನ್ ಮಗಳು ದೇವ್ರು ದೇವ್ರು ಅಂತೇಳಿ ಕೈ ಮುಕ್ಕೊಂಡು ಆಡ್ಕೊಂಡ್ ಬಂದ್ಲು. ಇನ್ನು ನಾವು ಮನೆಗೆ ಹೋಗೋ ಅಷ್ಟ್ರಲ್ಲಿ ನಮ್ಮ ಅತ್ತೆ ಆಲ್ರೆಡಿ ಸಗಣಿ ಎಲ್ಲ ತಂದು ಸಾರಿಸಿ ರೆಡಿ ಮಾಡ್ತಾ ಇದ್ರು. ಸೊ ನಮ್ಮ ಮನೆಯಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಮಣ್ಣಿಂದು ನೆಲ ಇರೋದ್ರಿಂದ ನಾವ್ ಯಾವುದೇ ಒಂದ್ ಹಬ್ಬ ಆಗಿರ್ಬೋದು ಮತ್ತೆ ಮಂಗಳವಾರ ಶುಕ್ರವಾರ ತಪ್ಪದೇನೆ ಇಲ್ಲಿ ಸಗಣಿ ನೀರಿಂದ ಸಾರಿಸ್ತೀವಿ. ಹಾಗಾಗಿ ನಮ್ಮ ಮನೆ ಹತ್ರ ಈ ಸೊಳ್ಳೆಗಳಾಗಿರ್ಬೋದು ಮತ್ತೆ ಈ ಬ್ಯಾಕ್ಟೀರಿಯಾಗಳು ಕಡಿಮೆನೆ. ಸೊ ಫೈನಲಿ ನಮ್ಮ ಅತ್ತೆ ರಂಗೋಲಿ ಬಿಡ್ಸು ಅಂತ ಹೇಳಿದ್ರು, ಬಟ್ ನಾನ್ ರಂಗೋಲಿ ಬಿಡ್ಸೋ ಅಷ್ಟ್ರಲ್ಲಿ ಬೆಳಗ್ಗೆ ಆಗೋಗ್ಬಿಡತ್ತೆ ಅಂತ ಹೇಳಿ ಸೊ ಬೇಡ ನೀವೇ ಬಿಡ್ಸಿ ಅಂತ ಹೇಳ್ದೆ. ಬಟ್ ನಮ್ಮ ಅತ್ತೆಗೆ ಈ ಚುಕ್ಕಿ ಇಟ್ಬಿಟ್ಟೆಲ್ಲ ಡಿಸೈನ್ ರಂಗೋಲಿ ಬರಲ್ಲ. ಹಳೆ ಕಾಲದವ್ರು ಬಿಡ್ತಾರಲ್ಲ ಈ ಗೆರೆ ಗೆರೆ ಎಲ್ಲ ಹಾಕಿ, ಆ ತರದ ರಂಗೋಲಿನ ಅವ್ರು ಚೆನ್ನಾಗಿ ಬಿಡಿಸ್ತಾರೆ. ಸೊ ಫೈನಲಿ ಎಲ್ಲ ನಾವು ಸಂಜೆನೆ ರೆಡಿ ಮಾಡ್ಕೊಂಡ್ಬಿಟ್ವಿ, ಯಾಕೆಂದ್ರೆ ಬೆಳಿಗ್ಗೆ ಎಂಟು ಗಂಟೆ ಅಷ್ಟ್ರಲ್ಲಿ ಪೂಜೆ ಆಗೋಗ್ಬೇಕಿತ್ತು. ಹಾಗಾಗಿ ನಮ್ಮ ಅತ್ತೆ ಅಂತೂ ಎಲ್ಲ ಸಂಜೆನೆ ಆರು ಗಂಟೆ ಅಷ್ಟರಲ್ಲಿ ಎಲ್ಲ ಹೊರಗಡೆ ಸಾರಿಸ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟಿದ್ರು. ಇನ್ನು ಒಳಗಡೆನೂ ಅಷ್ಟೇ ನೈಟ್ ಎಲ್ಲ ಊಟ ಆದ್ಮೇಲೆ ಮಲ್ಗೋಕ್ಕೂ ಮುಂಚೆನೆ ಎಲ್ಲ ಮನೇಲಿ ಎಲ್ಲ ಒರೆಸಿ ಪೂಜೆ ಸಾಮಾನೆಲ್ಲ ತೊಳ್ದು ಪಾಪ ನಮ್ಮ ಅತ್ತೆನೇ ಇಟ್ಟಿದ್ರು.
ನಮ್ಮ ಹಸ್ಬೆಂಡ್ ನಮ್ಮ ಅತ್ತೆ ಹಾಕ್ತಿರೋ ರಂಗೋಲಿ ನೋಡಿ ಸ್ಟಾರ್ಟ್ ಮಾಡಿದ್ರು ನಗೋದಕ್ಕೆ. ಯಾಕಪ್ಪ ಅನ್ಕೊಂಡ್ರೆ ಬರೀ ಗೆರೆ ಗೆರೆ ಎಳಿತಾ ಇದ್ಲಿ ಮತ್ತೆ ಅಂತ ರೇಗಿಸ್ತಾ ಇದ್ರು. ಬಟ್ ಫೈನಲ್ ಆಗಿ ನೋಡಿ ಇಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು. ಇದನ್ನ ಎಲ್ಲಿಂದ ಎಲ್ಲಿ ಕೂರ್ಸಿದಾರೆ ಅಂತಾನೆ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಬಟ್ ಸೊ ಸರಿ ಅಂತ ಇನ್ನ ಗಿಡದಲ್ಲಿ ಮಲ್ಗೆ ಹೂ ಬಿಟ್ಟಿತ್ತು, ಇನ್ನ ಒಂದ್ ಮಳ ಆಗೋಷ್ಟು ಸಿಕ್ತು, ಕಿತ್ಕೊಂಡು ಅದನ್ನು ಕಟ್ಟಿಟ್ಟೆ ಬೆಳಿಗ್ಗೆ ಮುಡ್ಕೊಳಕ್ಕಾಗತ್ತೆ ಅಂತ ಹೇಳಿ. ನಾವಿಷ್ಟೆಲ್ಲ ಮಾಡೋ ಅಷ್ಟರಲ್ಲಿನೇ ನೈಟ್ ಹತ್ತು ಗಂಟೆ ಆಗ್ಬಿಟ್ಟಿತ್ತು. ಸರಿ ಪಾಪು ಇರೋದ್ರಿಂದ ಅವಳು ಮಲ್ಕೊಂತಾಳೆ, ಹಾಗಾಗಿ ನಾನು ಕೂಡ ಬೇಗ ಮಲ್ಕೊಂಡ್ಬಿಟ್ಟೆ. ಬಟ್ ನಮ್ಮ ಅತ್ತೆ ಮಲ್ಗಿರ್ಲಿಲ್ಲ ಅವರು. ಅವ್ರು ನೈಟು ಎಲ್ಲ ಕ್ಲೀನ್ ಮಾಡಿ ನಾನು ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಎಬ್ಸಿದ್ರು. ಎದ್ದಾಗ ಸೊ ಪೂಜೆ ಸಾಮಾನೆಲ್ಲ ತೊಳೆದವ್ರು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಸರಿ ನಾನು ಮಾರ್ನಿಂಗ್ ಎದ್ದು ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಂಡು ಒರೆಸ್ಕೊಂಡು ಪೂಜೆ ಮಾಡಿದೆ. ನೋಡಿ ಇದು ಬಂದು ಮಲ್ಲಿಗೆ ಹೂವಿನ ಹಾರ, ಇದು ನಮ್ ಗಿಡದಲ್ಲೇ ಬಿಟ್ಟಿದ್ದಂಥದ್ದು. ಸೊ ಈ ರೋಸ್ಗಳು ಅಷ್ಟೇ ನಾವೇ ಹಾಕಿರುವಂತ ಗಿಡದಲ್ಲಿ ಬೆಳೆದಿರೋದು. ಇವು ಮಾತ್ರ ಆ ಕೆಲವೊಂದು ಹೂಗಳನ್ನ ಮಾತ್ರ ನಾವು ಅಂಗಡಿಯಿಂದ ಕೊಂಡ್ಕೊಂತೀವಿ, ಇನ್ನ ಮಿಕ್ಕಿದೆಲ್ಲ ಸೊ ನಾವೇ ಮನೆ ಹತ್ರ ಗಿಡ ಬೆಳೆದಿರೋದ್ರಿಂದ ಅಲ್ಲಿ ಸಿಗತ್ತೆ. ಹಾಗಾಗಿ ಸ್ವಲ್ಪ ಹಬ್ಬಗಳ ಟೈಮಲ್ಲಿ ಮನಿನ ಸೇವ್ ಮಾಡ್ಬೋದು. ಯಾಕೆಂದ್ರೆ ಇನ್ನು ಹಬ್ಬದ ಟೈಮಲ್ಲಿ ಹೂವು ರೇಟ್ ಜಾಸ್ತಿನೇ ಇರುತ್ತೆ, ಬಟ್ ನಾವು ಒಂದ್ ಮಾರಷ್ಟು ಹೂವು ತಗೊಂಡ್ರೆ ಸಾಕಾಗತ್ತೆ. ಫೈನಲಿ ಪೂಜೆ ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹೂವು ಇರುವಂತ ಬೇವಿನ ಸೊಪ್ಪು ಕೂಡ ಸಿಕ್ತು. ಸೊ ಅದನ್ನ ತಗೊಬಂದು ತೋರಣನ ಕಟ್ಟಿ ಈಗ ಬೇವಿನ ಸೊಪ್ಪು ಕೂಡ ಇಡ್ತಾ ಇದೀವಿ. ಸೊ ಮೇನ್ ಆಗಿ ಇನ್ನೊಂದೇನಪ್ಪ ಅಂದ್ರೆ ಯುಗಾದಿ ಅಂದ್ರೆ ಬೇವಿನ ಸೊಪ್ಪು ಮಾವಿನ ಸೊಪ್ಪು ತಗೊಂಬಂದು ಮನೆಯಲ್ಲಿ ಪೂಜೆ ಮಾಡೋದು. ಸೊ ಜೊತೆಗೆ ಇನ್ನೇನಪ್ಪ ಅಂದ್ರೆ ಮತ್ತೆ ಎಳ್ಳು ಬೆಲ್ಲ ನಾವು ಸಂಕ್ರಾಂತಿನಲ್ಲಿ ತಿಂತೀವಲ್ಲ, ಅದೇ ತರ ಯುಗಾದಿನಲ್ಲಿ ಬೇವು ಬೆಲ್ಲ ತಿನ್ಬೇಕು, ಒಳ್ಳೆ ಮಾತುಗಳನ್ನ ಆಡ್ಬೇಕು. ಸೊ ಪೂಜೆ ಫೈನಲಿ ಆಯ್ತು. ಆ ಸೊ ದೇವ್ರು ಎಲ್ಲಾರ್ನು ಚೆನ್ನಾಗಿಟ್ಟಿರ್ಲಿ ಅಂತ ಬೇಡ್ಕೊಳ್ತಾ, ಏನೇ ಕಷ್ಟಗಳಿದ್ರು ಕೂಡ ಬೇವು ಬೆಲ್ಲ ತಿಂದು ಎರಡನ್ನೂ ಸಮವಾಗಿ ಹಂಚ್ಕೊಳ್ಳೋಣ, ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲಾರನ್ನು ದೇವ್ರು ಚೆನ್ನಾಗಿ ಕಾಪಾಡ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಫೈನಲಿ ಈ ತರ ಕಾಣಿಸ್ತಾ ಇತ್ತು ನಮ್ದು ದೇವ್ರ ಮನೆ. ಸೊ ಇದು ಈಚೆಗಡೆ ಎಲ್ಲ ಪೂಜೆ ಮಾಡಿ ಅಡ್ಗೆ ಏನೇನ್ ಮಾಡಿದ್ದಾರೆ ಅಂತ ಹೋಗಿ ಕಿಚನ್ ಅಲ್ಲಿ ನೋಡಿದ್ರೆ ನಮ್ಮತ್ತೆ ಆಲ್ರೆಡಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಸೊ ನಾನು ಒಬ್ಬಟ್ಟು ಮಾಡ್ಬೇಕಿತ್ತು, ಹೋಗಿ ಕಾಳು ಗೊಜ್ಜು ಮಾಡಿದ್ರು, ಅದು ಕೂಡ ರೆಡಿ ಇತ್ತು. ಸೊ ಫೈನಲಿ ಅಡ್ಗೆ ಎಲ್ಲ ಪಾಪ ಮಾಡ್ಬಿಟ್ಟಿದ್ರು. ಇನ್ನ ನಾನು ಹೋಗಿ ರೈಸ್ ಕಿಟ್ಟೆ, ಒಬ್ಬಟ್ಟಿನ ಸಾಂಬಾರ್ ಇತ್ತಲ್ವಾ, ಸರಿ ಊಟ ಮಾಡೋಣ, ಹೊಟ್ಟೆ ಹಶ್ವಾಗಿತ್ತು. ಆಲ್ರೆಡಿ ಪೂಜೆ ಆಗೋಷ್ಟರಲ್ಲಿ ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು. ಸೊ ಹೆಸರು ಬೇಳೆ ಒಂದ್ ಮಾಡ್ಬೇಕಿತ್ತು, ನಾನು ಹೋಗಿ ಒಬ್ಬಟ್ಟು ಮಾಡಿದೆ. ಒಬ್ಬಟ್ಟು ಮಾಡಿ ಆ, ಊಟ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಅಜ್ಜಿ ತಾತಾಗೆ ಎಡೆ ಇಡ್ಬೇಕಿತ್ತು. ಸರಿ ಅಲ್ಲಿ ಹೋಗಿ ಅವ್ರಿಗೆ ಎಡೆ ಇಟ್ಬಿಟ್ಟು ಬರೋಣ ಅಂತ ಹೇಳಿ ಬೇಗ ಬೇಗ ಒಬ್ಬಟ್ಟು ಮಾಡ್ಕೊಂಡೆ ಅವ್ರಿಗೆ.
ಇನ್ನೊಂದೇನಪ್ಪಾ ಅಂದ್ರೆ ಒಬ್ಬಟ್ಟು ಮಾಡ್ಬೇಕಂದ್ರೆ ನಾವ್ ಇವಾಗ ಕೆಲವೊಂದ್ಸತಿ ಪ್ಲಾಸ್ಟಿಕ್ ಕವರ್ಗಳನ್ನ ಯೂಸ್ ಮಾಡ್ತೀವಿ. ಬಟ್ ಅದಕ್ಕಿಂತನೂ ಈ ತರ ಬಾಳೆ ಎಲೆ ಯೂಸ್ ಮಾಡೋದ್ರಿಂದ ಬೇಗನೆ ಆಗುತ್ತೆ ಮತ್ತೆ ಚೆನ್ನಾಗೂ ಬರುತ್ತೆ, ಕಿತ್ತೋಗೋದಿಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಒಬ್ಬಟ್ಟು ಮಾಡಿದ್ರೆ ಈ ತರ ಬಾಳೆ ಎಲೆನೇ ಯೂಸ್ ಮಾಡೋದು. ಸೊ ಆಯ್ತು, ಈಗ ಅಜ್ಜಿ ಪೂಜೆ ಮಾಡ್ಕೊಂಬರಕಂತ ಹೋದ್ವಿ.
ನಾವೆಲ್ಲ ಹೋಗ್ತಾ ಇದೀವಿ ಹೇಳ್ತೀನಿ, ಎಲ್ಲಿ ಹೋಗ್ತಾ ಇದೀವಿ ನಾವು? ಅಜ್ಜಿಗೆ ಪೂಜೆ ಮಾಡಕ?
ಆತ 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 ಬಾ.
ಸೊ ಫೈನಲಿ ಈ ತರ ನಮ್ಮ ಹಬ್ಬ ಕಂಪ್ಲೀಟ್ ಆಯ್ತು. ಈಗ ಮನೆಗೆ ಹೋಗಿ ಹೊಟ್ಟೆ ತುಂಬಾ ಚೆನ್ನಾಗಿ ಊಟ ಮಾಡಿ ನಾವು ಬೆಂಗಳೂರಿಗೆ ಹೋಗ್ಬೇಕು ಅಮ್ಮ ಮನೆಗೆ. ಯಾಕೆಂದ್ರೆ ನಾಳೆ ಹೊಸದೊಡ್ಕು ಇರೋದ್ರಿಂದ ನಾವ್ ಇಲ್ಲೇನು ನಾನ್ ವೆಜ್ ಎಲ್ಲ ಮಾಡೋದಿಲ್ಲ. ಸೊ ಹಂಗಾಗಿ ಊರ್ಗ್ ಹೋಗ್ತಾ ಇದೀವಿ ಬೆಂಗಳೂರಿಗೆ. ಸೊ ನೋಡಿದ್ರಿ ಅಲ್ವಾ, ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯ್ತು ಅವರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು.